ಕರ್ನಾಟಕ ಸಿಂಹಾಸನಾಧೀಶ್ವರ Krishnadevaraya. ಲೇಖಕರು K N Bhagavan. ಕರ್ನಾಟಕ ಸಿಂಹಾಸನಾಧೀಶ್ವರ Krishnadevaraya. ಪ್ರಸ್ತಾವನೆ. ಈಗಿನ ಕರ್ನಾಟಕದಲ್ಲಿರುವ ಬಳ್ಳಾರಿ ಜಿಲ್ಲೆಯ ಹೊಸಪೇಟೆಯಿಂದ ಹನ್ನೆರಡು ಕಿಲೋಮೀಟರ್ ದೂರವಿರುವ ಹಂಪೆ ಇಂದು ಹಾಳು ಹಂಪೆ ಎಂದೇ ಎನಿಸಿದೆ. ಏಕೆಂದರೆ ಇಲ್ಲಿ ದೇವತಾ ಮೂರ್ತಿಗಳೇ ಇರದ ದೇವಾಲಯಗಳಿವೆ. ಇರುವ ಕೆಲವು ಭಗ್ನಗೊಂಡಿವೆ. ಶಿಥಿಲಗೊಂಡ ಅಂಗಡಿ ಬೀದಿಗಳಿವೆ. ಅರಮನೆಗಳಂತೂ ಹೇಳ ಹೆಸರಿಲ್ಲದಂತಾಗಿವೆ. ಇಷ್ಟಾಗಿಯೂ ಈಗಲೂ ಉಳಿದಿರುವ ಮಂದಿರಗಳ ಶಿಲ್ಪಕಲೆ, ಭವ್ಯ ಗೋಪುರಗಳು, ಮುರಿದು ಬಿದ್ದಿರುವ ಕಲ್ಲಿನ ರಥ, ಕೈ ಮುರಿದುಕೊಂಡಿರುವ ಉಗ್ರ ಲಕ್ಷ್ಮೀ ನರಸಿಂಹ, ಸಾಸಿವೆ ಗಣಪತಿ, ರಾಮಾಯಣ ಪ್ರಸಂಗಗಳ ಕುರಿತಾದ ಶಿಲಾಭಿತ್ತಿಯ ಉಬ್ಬು ಚಿತ್ರಗಳು, ವಿಶಿಷ್ಟ ವಿನ್ಯಾಸದ ಸ್ನಾನದ ಕೊಳ ಎಲ್ಲವೂ ಗತವೈಭವವನ್ನು ನೆನಪಿಸುತ್ತವೆ. ಐನೂರು ಆರುನೂರು ವರ್ಷಗಳ ಹಿಂದೆ ಭಾರತದ ಪೂರ್ವ ಪಶ್ಚಿಮ ಕರಾವಳಿಯೂ ಸೇರಿದಂತೆ ಇಡೀ ದಕ್ಷಿಣ ಭಾರತವನ್ನು ಆಳಿದ ವಿಜಯನಗರದ ಸಾಮ್ರಾಜ್ಯ ಇತಿಹಾಸದಲ್ಲಿ ದೊಡ್ಡ ಹೆಸರು. ಕಳೆದ ಹದಿನಾಲ್ಕನೇ ಶತಮಾನದಲ್ಲಿ ಉತ್ತರ ಭಾರತದಿಂದ ಧಾಳಿಯಿಟ್ಟ ಯವನರಿಂದ ಈ ಭೂಭಾಗವನ್ನಷ್ಟೇ ಅಲ್ಲದೆ ಒಂದು ಸಂಪನ್ನ ಸಂಸ್ಕೃತಿಯನ್ನು ರಕ್ಷಿಸಿದವರು ವಿಜಯನಗರದ ಶೂರಾಗ್ರಣಿಗಳು. ವಿದ್ಯಾರಣ್ಯರ ತಪೋಬಲ ಮತ್ತು ಆಶೀರ್ವಾದದಿಂದ ಸಂಗಮ ವಂಶದ ಹರಿಹರ ಮತ್ತು ಬುಕ್ಕ ಸ್ಥಾಪಿಸಿದ ಸಾಮ್ರಾಜ್ಯದ ಲಾಂಛನ ವರಾಹ, ವಿಷ್ಣುವಿನ ಒಂದು ಅವತಾರ. ಮೂಲ ದೈವ ಹಂಪಿಯ ವಿರೂಪಾಕ್ಷ, ಅಧಿದೇವತೆ ಭುವನೇಶ್ವರಿ. ವಿಜಯನಗರದ ಅರಸರು ಶ್ರೀ ವಿರೂಪಾಕ್ಷ ಎಂಬ ಅಂಕಿತನಾಮದಿಂದಲೇ ರಾಜ್ಯಭಾರ ನಡೆಸಿದರು. ಈ ಸಾಮ್ರಾಜ್ಯವು ಸಾವಿರದ ಐನೂರ ಅರವತ್ತೈದರಲ್ಲಿ ಜರುಗಿದ ರಕ್ಕಸ ತಂಗಡಿ ಯುದ್ಧದಲ್ಲಿ ಒಗ್ಗೂಡಿದ ಬಹಮನಿ ಸೈನ್ಯಕ್ಕೆ ಸೋತು ಪತನವಾಗುವವರೆಗೆ ಸಂಗಮ, ಸಾಳ್ವ, ತುಳುವ ಮತ್ತು ಅರವೀಡು ಎಂಬ ನಾಲ್ಕು ಮನೆತನಗಳ ಅರಸರು ಆಳಿದರು. ಈ ಅರಸರ ಪೈಕಿ ಸಂಗಮ ವಂಶದ ಇಮ್ಮಡಿ ದೇವರಾಯ, ಪ್ರೌಢದೇವರಾಯ ಹಾಗೂ ತುಳುವ ವಂಶದ Krishnadevaraya ಇವರ ಆಳ್ವಿಕೆ ತುಂಬಾ ಉಲ್ಲೇಖಾರ್ಹವಾದುದು. ಅದರಲ್ಲೂ ಮುಖ್ಯವಾಗಿ ವಿಜಯನಗರ ಎಂಬ ಹೆಸರಿನೊಂದಿಗೆ ತಳುಕು ಹಾಕಿಕೊಳ್ಳುವ ಅರಸನೆಂದರೆ ಅದು ಕೃಷ್ಣದೇವರಾಯನೇ. ಈತನನ್ನು ಸಮರಾಂಗಣ ಸಾಹಿತ್ಯ ಸಾರ್ವಭೌಮ ಎಂದೇ ಗುರುತಿಸಲಾಗುತ್ತದೆ. ರಾಜ್ಯವಾಳಿದ್ದು ಇಪ್ಪತ್ತೇ ವರ್ಷಗಳಾದರೂ ಸಾಮ್ರಾಜ್ಯವು ವೈಭವದ ತುತ್ತ ತುದಿಗೇರಿದ್ದು ಆತನ ಕಾಲದಲ್ಲಿಯೇ. ಕೃಷ್ಣದೇವರಾಯನ ಆಡಳಿತ ವೈಖರಿ, ಸಾಹಿತ್ಯ ಕಲಾ ಪೋಷಣೆ, ಯುದ್ಧಗಳು ಮುಂತಾದ ಅನೇಕ ವಿವರಗಳು ನಮಗೆ ದೊರೆಯುವುದು ಮೂರು ಮೂಲಗಳಿಂದ.
ಅವುಗಳೆಂದರೆ, ಒಂದು, ದಕ್ಷಿಣ ಭಾರತದ ಎಲ್ಲ ಕಡೆ ಕೃಷ್ಣದೇವರಾಯನೇ ಬರೆಸಿರುವ ಶಿಲಾ ಮತ್ತು ತಾಮ್ರ ಶಾಸನಗಳು. ಎರಡು, ರಾಯನೂ ಸೇರಿದಂತೆ ಆ ಕಾಲದ ಸಾಹಿತಿಗಳಿಂದ ರಚನೆಗೊಂಡ ಕಾವ್ಯ ನಾಟಕಗಳು. ಮೂರು, ನ್ಯೂನಿಚ್, ಬರ್ಬೋಸಾ, ಪಾಯಸ್ ಎಂಬ ಪೋರ್ಚುಗೀಸ್ ಪ್ರವಾಸಿಗಳು ಕಣ್ಣಾರೆ ಕಂಡು ಬರೆದಿಟ್ಟ ವೃತ್ತಾಂತಗಳು. ಡೊಮಿಂಗೋ ಪಾಯಸ್ ಹೇಳುವಂತೆ ಕೃಷ್ಣದೇವರಾಯನಂಥ ಸಕಲಾಂಗ ಪರಿಪೂರ್ಣ ಅಪ್ರತಿಮ ಶೂರ ದೊರೆ ಈ ಧರೆಯಲ್ಲಿ ಇನ್ನೊಬ್ಬನಿಲ್ಲ. ಹುಡುಕಿದರೂ ಸಹ ಸಿಗುವುದು ಸಾಧ್ಯವಿಲ್ಲ. ಆತನದು ಪ್ರಭಾವಿ ವ್ಯಕ್ತಿತ್ವ. ತುಂಬು ಎತ್ತರವೂ ಅಲ್ಲದ ಕುಳ್ಳೂ ಅಲ್ಲದ ಸಾಧಾರಣ ಎತ್ತರದ ಆಕಾರದವನು. ತಿಳಿಗೆಂಪು ಮೈಬಣ್ಣ, ಹೊಳಪು ಕಣ್ಣುಗಳು, ವಿಶಾಲವಾದ ಎದೆಯುಳ್ಳವನು. ವ್ಯಾಯಾಮಶೀಲನಾಗಿದ್ದರಿಂದ ಗಟ್ಟಿ ಮೈಯವನಾಗಿದ್ದ ಎಂಬುದನ್ನು ತೆಲುಗಿನ ಮನುಚರಿತಂ ಎಂಬ ಕೃತಿಯ ವಿವರವೂ ಸಮರ್ಥಿಸುತ್ತದೆ. ಆದರೆ ಸಿಡುಬಿನ ಕಲೆಗಳು ಮುಖದಲ್ಲಿದ್ದವು ಎಂಬುದನ್ನು ಎಲ್ಲಿಯೂ ಹೇಳಿಲ್ಲ. ಪ್ರಾಯಶಃ ಪ್ರವಾಸಿಗರಿಗೆ ನೂರಕ್ಕೆ ನೂರರಷ್ಟು ನಿಜ ಸ್ವರೂಪ ತಿಳಿಯದಿರಲೆಂದು ಮುಖದಲ್ಲಿ ಕಲೆಗಳನ್ನು ಮೂಡಿಸಿಕೊಂಡಿದ್ದನೇ ಎಂಬುದೂ ಸ್ಪಷ್ಟವಾಗಿ ತಿಳಿದುಬಂದಿಲ್ಲ. ಮನುಚರಿತದಲ್ಲಿ ವರ್ಣಿಸಿರುವಂತೆ ಕೃಷ್ಣದೇವರಾಯನ ಕಣ್ಣುಗಳೇ ಕಮಲದ ಹೂವನ್ನು ಹೋಲುವ ಆಯುಧ. ನೋಡಿದೊಡನೆ ಸಿಹಿ ಉಕ್ಕಿಸುವ, ಖಡ್ಗಕ್ಕೆ ವಿರಾಮ ನೀಡಬೇಕು ಎನಿಸುವಂಥ ರಮ್ಯ ಆಕೃತಿ. ತಾಳ್ಮೆಯಲ್ಲಂತೂ ಹೋಲಿಕೆಯೇ ಇಲ್ಲದ ನಿರಾತಂಕವಾದ ಆಲೋಚನೆ ಉಳ್ಳವನು. ಮೂವರು ವಿದೇಶಿ ಪ್ರವಾಸಿಗರೂ ಕಂಡಿರುವಂತೆ ಕೃಷ್ಣದೇವರಾಯನು ವಿದೇಶೀಯರನ್ನು ವಿಶ್ವಾಸದಿಂದ ಬರಮಾಡಿಕೊಂಡು ಆದರದ ಸತ್ಕಾರ ನೀಡಿ ಅವರ ಯೋಗಕ್ಷೇಮವನ್ನು ವಿಚಾರಿಸುತ್ತಿದ್ದ ಸೌಜನ್ಯಮೂರ್ತಿ, ಆಡಳಿತ ನಿಪುಣ ಮತ್ತು ನ್ಯಾಯ ದುರಂಧರ. ಪಾರಿಜಾತಾಪಹರಣಮು ಎಂಬ ಕೃತಿಯಲ್ಲಿ ರಾಯನನ್ನು ಆತನಿಗಿದ್ದ ಅಶ್ವವಿದ್ಯಾ ಕೌಶಲದಿಂದ ಮಹಾಭಾರತದ ನಕುಲನಿಗೆ ಹೋಲಿಸಲಾಗಿದೆ. ರಾಯನ ದಾನಶೀಲತೆಯನ್ನು ಮುಕ್ತ ಕಂಠದಿಂದ ಕೊಂಡಾಡುವುದಂತೂ ಕಾವ್ಯಗಳಲ್ಲಿಯೂ ಶಾಸನಗಳಲ್ಲಿಯೂ.
Sample complete. Ready to continue?